ಸನ್ಮಾನಶ್ರೀ ಎಚ್ ಕುಮಾರ್ ಕುಮಾರಸ್ವಾಮಿ ಅವ್ರಿಗೆ ನರೇಂದ್ರ ಮೋದಿ ಅವ್ರಿಗೆ ದೇವೇಗೌಡರಿಗೆ ನಿಮಗೆ ವೇದಿಕೆ ಮೇಲೆ ಆಸೀಲರಾಗಿರ್ತಕ್ಕಂಥ ಸನ್ಮಾನಶ್ರೀ ನೋಡ್ರಪ್ಪ ನಾಡ ಕಂಡು ಪ್ರಭು ನಮ್ಮೆಲ್ಲರ ರೈತರ ಕಣ್ಮಣಿ ನನ್ನ ಜೀವನದ ಆಶಾ ಆಶಾದೀಪ ಆಗಿರ್ತಕ್ಕಂಥ ಸನ್ಮಾನಶ್ರೀ ನನ್ನ ಅಣ್ಣರಾದ ನಮ್ಮ ಎಸ್ ವಿ ಕುಮಾರಣ್ಣವರೇ ವೇದಿಕೆ ಮೇಲೆ ಆಶೀಲರಾಗಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಅವರದೇ ದಾಟಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಸಿ ಅಶ್ವಥ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀರಾಗಿರ್ತಕ್ಕಂಥ ಸನ್ಮಾನ ಸಂಸದರಾಗಿರ್ತಕ್ಕಂಥ ಎಸ್ ಮುನಸಮ್ಮಣ್ಣವರೇ ವೇದಿಕೆ ಮೇಲೆ ಮತ್ತೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ನಮ್ಮೆಲ್ಲರ ಆಶಾಕೀಳಾಗಿರ್ತಕ್ಕಂಥ ಇದೇ ಲೋಕಸಭಾ ಅಭ್ಯರ್ಥಿ ಸಾರಿ ಇರ್ತಕ್ಕಂಥ ನಮ್ಮ ರವಿ ಕುಮಾರ ಶಾಸಕರಾಗಿದ್ದ ರವೀಣ್ಣವರೇ ಹಾಗೂ ವೇದಿಕೆ ಮೇಲೆ ಹಾಸೀರ್ ಮತ್ತೋರ್ವ ನಮ್ಮ ಸ್ಟಾರ್ ಅಂತ ಹೇಳ್ಬೋದು ನಮ್ಮೆಲ್ಲರ ಒಂದು ಕೋಲಾರ ಜಿಲ್ಲೆಯ ಆಶಾ ಕಿರಣ ಅಂತ ಹೇಳ್ಬೋದು ನಗ್ತಾ ನಗತೈತೆ ನೋಡಿ ಅವರು ನಮ್ಮ ನಿಮ್ಮ ಜಿ ಕೆ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಮತ್ತೋರ್ವ ಶಾಸಕರಾಗಿರ್ತಕ್ಕಂಥ ಇಂಚಿರ ಗೋವಿಂದರಾಜನ್ ಅವರೇ ಹಾಗೂ ನಮ್ಮ ನಿಮ್ಮೆಲ್ಲರ ಶಾಸಕರು ಆಗಿರ್ತಕ್ಕಂಥ ಸಕಲೇಶ್ಪುರ್ನ ನಮ್ಮ ಅಣ್ಣ ಸಮಾಧಾನ ಸಿಮೆಂಟ್ ಮಂಜು ಅವರೇ ಹಾಗೂ ವೇದಿಕೆ ಮೇಲೆ ಹಸಿರಾಗಿರ್ತಕ್ಕಂಥ ನಮ್ಮ ಕೆ ಎಸ್ ಮಂಜುನಾಥ್ ಗೌಡ್ರೆ ಹಾಗೂ ನಮ್ಮ ವರ್ತೂರ್ ಪ್ರಕಾಶ್ ಅವರೇ ಹಾಗೂ ಜೆ ಕೆ ಅವರೇ ಹಾಗೂ ನಮ್ಮ ವರ್ತೂರ್ ಪ್ರಕಾಶ್ ಆಯ್ತು ಆಯಿತು ಸೊ ಅದೇ ರೀತಿ ನಮ್ಮ ವೆಂಕಟೇಶ್ ಅವರೇ ನಮ್ಮ ನಮ್ಮ ಸಿಕ್ಕಲ್ ರಾಮಚಂದ್ರ ಗೌಡ್ರೆ ಇದು ಸ್ವಲ್ಪ ಪಕ್ಕ ಬನ್ನಿ ಅವರೇ ನಮ್ಮ ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಶ್ಮಿ ಎಸ್ ರಾವೇಗೌಡ್ರೆ ನಮ್ಮ ಸಿ ಎಂ ಆರ್ ಶ್ರೀನಾಥವ್ರೆ ಹಾಗೂ ನಮ್ಮ ಸಿ ಗೆಳಿ ಸಿಂಧೂ ಅವರೇ ಓ ಡಿ ಹಾಗೂ ನಮ್ಮೆಲ್ಲರ ಕೆ ವಿ ಶಂಕರಪ್ಪನವರೇ ಹಾಗೂ ನಮ್ಮ ಸಂಪಂಗಣರೇ ವೆಂಕಟಮ್ಮ ನಮ್ಮೆಲ್ಲರ ಅಭ್ಯರ್ಥಿ ಎನ್ ಡಿ ಅಭ್ಯರ್ಥಿಗೆ ಪರವಾಗಿ ಮತ ಕೇಳಿ ಬಂದಿದೀವಿ ಇವತ್ತು ಬೃಹತ್ ಮೆರವಣಿಗೆಯ ಮೂಲಕ ಇವತ್ತು ಸಂಜೆಯ ಕಾರ್ಯಕ್ರಮನ ಏರ್ಪಡಿಸಿ ಬಂದ್ವಿ ಸೊ ನೀವೆಲ್ಲರೂ ನಾನೇನು ಎರಡು ಮೂರು ದಿವಸದಿಂದ ನಿಮ್ಮ ಪಂಚಾಯತಿಗೆ ಬಂದು ನಿಮ್ಮನ್ನು ಕೇಳಿಕೊಂಡ್ವಿ ಇವತ್ತು ಕಾರ್ಯಕ್ರಮ ಇದೆ ಬನ್ನಿ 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 ಅಂತ ಸಹಸ್ರ ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ ಇದು ಯಾರು ನಾವು ತಂದ ಜನ ಅಲ್ಲ ಇವೆಲ್ಲ ನೀವು ಬಂದಿರ್ತಕ್ಕಂಥ ಜನ ನೀವು ನಮಗೆ ಪ್ರಾಮಿಸ್ ಮಾಡಬೇಕು ನಾವು ನಾಲ್ಕೇ ನಾಲ್ಕು ಜನ ಮಾತಾಡ್ತೀವಿ ನಾನಾದ್ಮೇಲೆ ಮುನ್ಸಮ್ಮಣ್ಣರು ಅಶ್ವಥ್ ನಾಯರು ಮತ್ತು ಕುಮಾರಣ್ಣ ಮಾತಾಡ್ತಾರೆ ಅಲ್ಲಿ ತನಕ ನೀವು ಒಂದು ಗಂಟೆ ಕಾಲ ನನ್ನ ಜೊತೆ ಇರಬೇಕಂತ ಕೇಳ್ಕೊಂತ ಇದ್ದೀರಿ ಇವತ್ತಿನ ಪರಿಸ್ಥಿತಿ ರಾಜಕಾರಣದ ಪರಿಸ್ಥಿತಿ ಹೇಗಿದೆ ಹೇಗಾಗ್ತದೆ ಅಂತ ಎಲ್ಲರಿಗೂ ಗೊತ್ತಿದೆ ಈ ಕಾಂಗ್ರೆಸ್ ಈ ಬಿಟ್ಟಿ ಗ್ಯಾರಂಟಿಗಳನ್ನು ಕೊಟ್ಟು ನಮ್ಮನ್ನು ಸೋಮಾರಿತನ ಯಾವ ರೀತಿ ಅಂತ ಗೊತ್ತಿರಲಿ ಸ್ನೇಹಿತರೆ ಇಡೀ ಭಾರತ ದೇಶಕ್ಕೆ ಇವತ್ತು ಆದಾಯವನ್ನು ಕೊಡ್ತಕ್ಕಂಥ ನಮ್ಮ ಸೌತ್ ಇಂಡಿಯಾ ಇವತ್ತೇನು ನಮ್ಮ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ನಂಬರ್ ಒನ್ ಆಗಿದ್ವಿ ಇಡೀ ದೇಶಕ್ಕೆ ನಾವು ಇಡೀ ಕೊಡುಗೆಯನ್ನು ನಾವು ಈ ರೀತಿ ಕೊಡ್ತಾ ಇದೀವಿ ಇವತ್ತು ಆದರೆ ಈ ಒಂದು ಸರ್ಕಾರ ಬಂದು ಇಡೀ ನಮ್ಮ ಕರ್ನಾಟಕ ಜನರನ್ನ ಮತ್ತು ಮಹಿಳೆಯರನ್ನ ಕೈಯೊಡೋ ಪರಿಸ್ಥಿತಿಗೆ ತಂದಿದೆ ಇವತ್ತು ಭೂಮಿ ಕೈಯೊಡ್ಡೋ ಪರಿಸ್ಥಿತಿ ಬಂದಿದೀವಿ ಪ್ರತಿ ತಿಂಗಳು ಅವರು ಹಾಕುವಂತ ಒಂದು ಏನು ಗ್ಯಾರಂಟಿ ಗ್ಯಾರಂಟಿಗಳನ್ನ ಈ ಮಟ್ಟಕ್ಕೆ ತಂದಿದೀವಿ ಇವತ್ತು ನಾವು ಯಾವ ವ್ಯಕ್ತಿ ಯಾವ ಮನೆಯಲ್ಲಿ ನಾವು ದುಡಿದು ತಿನ್ನುವಂತ ಶಕ್ತಿ ಬೆಳೆದೋ ಆ ಮನೆ ಅಭಿವೃದ್ಧಿವಾಗಿರ್ತದೆ ಅದೇ ಯಾವುದೇ ಬಿಟ್ಟಿ ಕಾರ್ಯಕ್ರಮ ನಾವು ಯೋಚನೆ ಮಾಡಿ ಅದು ಒಂದು ಪರಿಸ್ಥಿತಿ ಇವತ್ತು ಏನು ಬಂದಿದೆ ಈ ಬಿಟ್ಟಿ ಕಾರ್ಯಕ್ರಮಕ್ಕೆ ಮೋಸ್ಟ್ಲಿ ಎಲೆಕ್ಷನ್ ಆದ್ಮೇಲೆ ಇದರ ಒಂದು ಹವಾ ಕಮ್ಮಿ ಆಗುತ್ತೆ ಬಹುಶಃ ನನ್ನ ಪ್ರಕಾರ ನಿಲ್ಲಿಸ್ತಾರೆ ಈಗ ಈಗಾಗಲೇ ಗೊತ್ತಾಗಿದೆ ದೇಶಕ್ಕೆ ದೇಶದ ಅಭಿವೃದ್ಧಿಗೋಸ್ಕರ ಮೋದಿ ಬೇಕು ಇವತ್ತು ಅಂತ ಮೋದಿ ಅವ್ರನ್ನ ನಮ್ಮ ಕರ್ನಾಟಕದ ಒಂದು ರಾಜ್ಯದ ರೈತರು ನಮ್ಮ ಅಪ್ಪ ನಮ್ಮ ಅಪ್ಪಾಜಿ ದೇವೇ ಮಾಡಿ ಅವರ ಮನಸ್ಸು ಹೇಗಿರ್ಬೇಕಾದ್ರು ನಮ್ಮ ರಾಜ್ಯಕ್ಕೋಸ್ಕರ ಅಲ್ಲ ನಮ್ಮ ರಾಷ್ಟ್ರಕ್ಕೋಸ್ಕರ ನಾವೆಲ್ಲ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ದೇಶಕ್ಕೆ ಮತ್ತೊಮ್ಮೆ ಅಧಿಕಾರ ಮೋದಿಜಿ ಅವರು ಬೇಕಾಗುತ್ತೆ ಸೊ ಇದರಿಂದ ಕಾಂಗ್ರೆಸ್ಗೂ ಗೊತ್ತೋ ನಾವು ಗೆಲ್ಲಲ್ಲ ಬಟ್ ಆದರೂ ನಮ್ದೋ ಒಂದು ಸೀಟ್ ಇರಲಿ ನಮ್ದೋ ಒಂದು ಟವಲ್ ಇರಲಿ ಅಂತ ಟವಲ್ ಹಾಕಿದ್ದಾರೆ ಈ ಕಾಂಗ್ರೆಸ್ ಬಗ್ಗೆ ಗೊತ್ತಿದೆ ಏನೇನು ಅವಾಂತರ ನಡೀತಾ ಇದೆ ಯಾವ ರೀತಿ ನಡೀತಾ ಇದೆ ಅಂತ ಬಹುಶಃ ಯಾರೋ ಮನೆ ನಮ್ಮ ನಾಯಕರೊಬ್ಬರು ಮಾತಾಡ್ತಾ ಇದ್ರು ಅವ್ರ ಬಗ್ಗೆ ಮಾತಾಡ್ತಾ ಇದ್ರು ಬಹುಶಃ ಮುಳುಭಾಗ ಕೆಲವು ನಾಯಕರು ಏನು ಮಾಡಿದ್ರೆ ಮೋದಿ ಬಗ್ಗೆ ಮಾತಾಡ್ತಾವ್ರಿ ಈ ಚಿಕ್ಕ ಚಿಕ್ಕ ಪಂಚಾಯಿತಿಯಲ್ಲಿ ನೋಡ್ರಿ ಕೂಡ ಮೋದಿ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಬಂದ್ಬಿಟ್ಟಿದೆ ಅದಲ್ವಾ ಯಾರೋ ಒಬ್ರು ಮಾತಾಡ್ತಾ ಇದ್ರು ಇವತ್ತು ಊರು ಬಿಟ್ಟು ಊರಿಗೆ ಹೋಗಿದ್ದಾರೆ ಬಹುಶಃ ಮುಂದಿನ ದಿವಸ ಅಫ್ಘಾನಿಸ್ತಾನಕ್ಕೂ ಪಾಕಿಸ್ತಾನಕ್ಕೆ ಹೋದ್ರು ಒಬ್ಬ ಕುಮಾರಸ್ವಾಮಿ ಅಂತ ಒಬ್ರು ಹೇಳ್ತಾ ಇದ್ರು ನಾನೊಂದು ಹೇಳ್ತೀನಿ ನಾಯಕರಿಗೆ ಬಹುಶಃ ಅಫ್ಘಾನಿಸ್ತಾನದಲ್ಲಿ ಬದಲಾವಣೆ ಬೇಕಿದ್ರೆ ಪಾಕಿಸ್ತಾನ ಅಭಿವೃದ್ಧಿ ಬೇಕಾದ್ರೆ ನಾವು ಕುಮಾರಣ್ಣ ರೆಡಿ ಕಡಿದೀವಿ ನಾವು ಕುಮಾರಣ್ಣ ರೆಡಿ ಕಂಡಿದ್ದೀವಿ ಬಹುಶಃ ಕಾಂಗ್ರೆಸ್ನ ಸ್ಥಿತಿಗತಿ ಏನಾಗಿದೆ ಅಂತ ತಮಗೆಲ್ಲ ಗೊತ್ತಿದೆ ಒಂದರ ಈ ಡಿ ಕೆ ಶ್ರೀಕೋಮಲ್ ಮತ್ತು ಸಿದ್ದರಾಮಯ್ಯ ಸುದೀಪ್ ಇದ್ದಂಗೆ ಈ ಬಿಗ್ ಬಾಸ್ ಅಲ್ಲಿ ನಿಮಗೆ ಗೊತ್ತಿರ್ಬೋದು ಮನೆ ಟಿಕೆಟ್ ಕೊಡಬೇಕಾದ್ರೆ ಏನೇನು ಹೇಳಿದ್ದು ಐ ಡ್ರಾಮಾ ಅಂತ ನಮ್ಮ ಕೋಲಾರದ ನಾನಾ ಮರ್ಯಾದೆ ಒಂದು ಟಿವಿ ವಿ ಅರಾಜ್ ಮೇಲೆ ಹರಾಜು ಹಾಕಿದೆ ಬಹುಶಃ ಸಿದ್ದರಾಮಯ್ಯ ಎಲ್ಲ ಕಡೆ ಹೇಳ್ತಾ ಇದಾರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಪವಿತ್ರ ಅಪವಿತ್ರ ಬಹುಶಃ ಕೆ ಎಸ್ ಮುನಿಬ್ಬರು ನೋಡಿ ಹೇಳ್ಬೇಕಾಗುತ್ತೆ ಅಭಿಪ್ರಾಯ ಅಪ್ಪವಿತ್ರ ನಿಮ್ದ ನಮ್ದಾ ಅಂತ ಇವತ್ತು ಇವತ್ತು ಎಲ್ಲ ಓದ್ರು ನಿಮಗೆ ಐ ಡ್ರಾಮಾ ಏನು ನಾವು ರಾಜೀನಾಮೆ ಕೊಡ್ತೀವಿ ನಾವು ರಾಜೀನಾಮೆ ಕೊಡ್ತೀವಿ ನಾನು ಇವ್ ಒಂದು ಪ್ರಶ್ನೆ ಕೇಳ್ತೀನಿ ನಾಯಕರಿಗೆ ನೀರಿಗಾಕಿ ರಾಜೀನಾಮೆ ಕೊಡಕ್ ಹೋದ್ರ ರೈತರಿಗಾಗಿ ರಾಜೀನಾಮೆ ಕೊಡಕ್ ಹೋದ್ರ ಅಭಿವೃದ್ಧಿಗೆ ದುಡ್ಡು ಬಂದಿಲ್ಲ ಅಂತ ರಾಜೀನಾಮೆ ಕೊಡಕ್ ಹೋದ್ರ ಮನೆ ಬಜೆಟ್ ಬಜೆಟ್ ಅಲ್ಲಿ ಕೋಲಾರ ಜಿಲ್ಲೆಗೆ ಶೂನ್ಯ ಬಂದ ರಾಜೀನಾಮೆ ಕೊಡಕೋದ್ರ ಅಲ್ಲ ಕೆ ಎಸ್ ಪುನರು ಅಳಿಗೆ ಕೊಡ್ಬೇಕಂತ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕೋದ್ರು ಇವತ್ತಿನ ಮನೆಯಂದು ಮೂರು ಬಾಗಿಲು ಮೂಡುವಾಗಲಾ ಇಡೀ ಜಿಲ್ಲೆ ಮನೆಯಂದು ಮೂರು ಭಾಗಲಾಗಿದೆ ಒಂದು ಗುಂಪು ರಮೇಶ್ ಕುಮಾರ್ ಇನ್ನೊಂದು ಗುಂಪು ಕೆ ಎಸ್ ಪುಣ್ಯಪ್ಪದ ಪಾಪ ಅವ್ನು ನೋಡ್ರ ಐನ್ಸುತ್ತೆ ಗೌತಮ್ ಇನ್ನೊಂದು ಗುಂಪು ಗೌತಮ್ ನೀವು ಕಂಡ್ಕೊಳ್ಳಿ ನಮ್ದು ಯಾಕೀಚ್ ಒಂದೇ ಗುಂಪು ಎಲ್ಲಿ ತನಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀವಿ ಬಿಜೆಪಿ ಎಸ್ ಒಂದೇ ಗುಂಪು ಎಲ್ಲಾದ್ರೂ ನಮ್ಮ ಗಲಾಟೆಲ್ಲಿದ್ದಾವ ಇಲ್ಲ ನಾವೆಲ್ಲ ಒಗ್ಗಟ್ಟು ಒಂದೇ ವೇದಿಕೆಯಲ್ಲಿ ಕೂತಿದ್ವಿ ದಯವಿಟ್ಟು ನಾನು ಈ ಮೂಲಕ ಕರೆ ಕೊಡ್ತೀನಿ ಸಾಕಷ್ಟು ಜನ ಇಡಿಯರಿಗೆ ಸಿಂಬಲ್ ಒಂದು ಡೌಟ್ ಇದೆ ಎಲ್ಲಿ ಬಿಜೆಪಿ ಬಿಜೆಪಿ ಕೇ ಅಲ್ಲ ಕೇ ಅಲ್ಲ ಜನವತ್ತ ಮಹಿತ ಮಹಿಳೆ ಎರಡನೇ ಗುರುತು ಇದಕ್ಕೆ ಓಟ್ ಹಾಕೋ ಮುಖಾಂತರ ನಾವು ಎನ್ ಡಿ ಅಭ್ಯರ್ಥಿನ ಅಭ್ಯರ್ಥಿ ನ ಹೇಳ್ತಾ ಬಹುಶಃ ನಾನು ಕುಮಾರ ಬಗ್ಗೆ ನೀವು ಏನು ಹೇಳೋಂಗಿಲ್ಲ ಕುಮಾರಣ್ಣ ಬಗ್ಗೆ ಗೊತ್ತು ಇಡೀ ಕರ್ನಾಟಕ ರಾಜ್ಯದ ಜನ ಆಶೀರ್ವಾದ ಮಾಡಕ್ ಕಾಯ್ತಾವ್ರೆ ಇವತ್ತು ಭಾರತ ದೇಶದಲ್ಲಿ ಮೋದಿಯವರ ಸರ್ಕಾರದಲ್ಲಿ ಕುಮಾರಣ್ಣ ಏನಾದರೂ ಕೇಂದ್ರ ಮಂತ್ರಿ ಆದ್ರೆ ಬಹುಶಃ ನಮಗೆಲ್ಲ ಎಷ್ಟು ಅದನ್ನ ವಿವೇಚನೆ ಮಾಡಬೇಕು ಹುಡುಬಾಗಲು ತಾಲೂಕು ಜನಕ್ಕೆ ನಾನು ಕೈ ಮುಗಿದು ಭಿಕ್ಷೆ ಕೇಳ್ತಾ